ಓಂ ಶಾಂತಿ ಆತ್ಮೀಯರೇ, ಶಿವನ ಫರಿಶ್ತೆ ಭಟ್ಟಿಯ ಏಳನೇ ದಿನದ ಯೋಗಾಭ್ಯಾಸ. ಇಂದು ನಾವು ಸೂಕ್ಷ್ಮ ವತನದಲ್ಲಿ ಕುಳಿತುಕೊಂಡು ಯೋಗವನ್ನು ಮಾಡೋಣ. ತನ್ನದೇ ಆದ ಫರಿಷ್ಠ ಸ್ವರೂಪದಲ್ಲಿ ಮೊದಲು ಸಾಕಾರ ವತನದಲ್ಲಿ ನೋಡಿಕೊಳ್ಳೋಣ. ತಾನು ಎಲ್ಲ ರೀತಿಯ ಪಾತ್ರದಿಂದ ಹೊರಬರಬೇಕಾಗಿದೆ. ತಾಯಿ, ತಂಗಿ, ಅಕ್ಕ, ಮಗಳು, ಹೆಂಡತಿ, ಸೊಸೆ, ಈ ರೀತಿಯ ಎಲ್ಲ ರೀತಿಯ ಪಾತ್ರಗಳಿಂದ ಹೊರಬಂದು ನಾನು ಕೇವಲ ಮತ್ತು ಕೇವಲ ಫರಿಷ್ಠೆಯಾಗಿದ್ದೇನೆ ಎಂಬುದನ್ನು ಗಮನಿಸಿ. ಆನಂತರ ಸೂಕ್ಷ್ಮವತನಕ್ಕೆ ಹೋಗೋಣ. ಸೂಕ್ಷ್ಮವತನದಲ್ಲಿ ಯಾವುದೇ ರೀತಿಯ ವಾಣಿ ಇರುವುದಿಲ್ಲ ಎಂಬುದು ಗೊತ್ತಿದೆ, ನಿಶ್ಶಬ್ದವಾಗಿರುತ್ತದೆ. ಹಾಗಾಗಿ ಮನಸ್ಸನ್ನು ನಿಧಾನವಾಗಿ ನಿರ್ಸಂಕಲ್ಪ ಸ್ಥಿತಿಗೆ ತೆಗೆದುಕೊಂಡು ಬಂದು ಬಾಪ್ ದಾದಾರವರ ಸಮ್ಮುಖದಲ್ಲಿ ನಾವು ಕೂಡ ನಿರ್ಸಂಕಲ್ಪ ಸ್ಥಿತಿಯಲ್ಲಿ ಸ್ಥಿತರಾಗೋಣ. ಬಾಬಾರವರ ಆಭಾಮಂಡಲ ಅತ್ಯಂತ ಪ್ರಕಾಶಮಾನವಾಗಿದೆ. ಅವರ ಸಮ್ಮುಖದಲ್ಲಿ ಕುಳಿತಿರುವ ನನ್ನ ಆಭಾಮಂಡಲವು ಪ್ರಕಾಶಮಾನವಾಗಿ ಹೊಳೆಯುತ್ತಿದೆ. ನಿಧಾನವಾಗಿ ಬಾಪ್ ದಾದಾರವರ ಪ್ರಕಾಶತೆ ಆಭಾಮಂಡಲವು ಇನ್ನೂ ಹೆಚ್ಚು ಹೆಚ್ಚು ಆಗುತ್ತಾ ಆಗುತ್ತಾ ಅವರ ಆಭಾಮಂಡಲದಲ್ಲಿ ನಾನು ಕೂಡ ಲೀನವಾಗಿದ್ದೇನೆ. ಈಗ ನನ್ನ ಆಭಾಮಂಡಲ ಎಂಬ ಪ್ರತ್ಯೇಕವಾದ ಯಾವುದೇ ರೀತಿಯ ಆಭಾಮಂಡಲವಿಲ್ಲ. ನಾನು ಬಾಪ್ ಸಮಾನಾಗಿದ್ದೇನೆ. ಇಂತಹ ಸ್ಥಿತಿಯಲ್ಲಿ ನಾನು ಆತ್ಮನ ಸ್ಥಿತಿ ಹೇಗಿದೆ ಎಂಬುದನ್ನು ಗಮನಿಸಿ, ಊಹಿಸ್ಕೊಳ್ಬೇಡಿ. ಅಂದರೆ ನೀವೇ ಸಂಕಲ್ಪ ಹಾಕಬೇಡಿ, ಹಾಗಿರ್ಬೋದು ಹೀಗಿರ್ಬೋದು ಅಂಥೇಳಿ. ಬಟ್ ಹೇಗಿದೆ ಎಂಬುದನ್ನು ಆಂತರ್ಯದಲ್ಲಿ ಏನು ನಡೀತಾ ಇದೆ, ಆತ್ಮ ಯಾವ ರೀತಿ ಇದೆ ಅನ್ನೋದನ್ನು ಗಮನಿಸಿ. ಬಾಪ್ ಸಮಾನ ಆಭಾಮಂಡಲದಲ್ಲಿ ಕುಳಿತು ತನ್ನನ್ನು ತಾನು ಗಮನಿಸಿಕೊಳ್ಳಬೇಕು.
ಇದು ಇವತ್ತಿನ ಯೋಗವಾಗಿದೆ. ಇನ್ನು ವ್ಯಾವಹಾರಿಕ ಸೂಚನೆ ಏನಂದರೆ, ಫರಿಷ್ಠೆ ಸದಾ ಹೆಚ್ಚಿನ ಉಮಂಗ ಉತ್ಸಾಹದಲ್ಲಿ ಇರ್ತಾರೆ. ಯಾವಾಗ ಉಮಂಗ ಉತ್ಸಾಹ ಕಡಿಮೆ ಆಗುತ್ತೆ, ಆಗ ಫರಿಷ್ಠ ಸ್ಥಿತಿಯಿಂದ ನಾವು ಬೀಳ್ತೇವೆ. ನಾವೆಲ್ಲ ಶಿವನ ಫರಿಷ್ಠೆ ಆಗಿರೋದ್ರಿಂದ ನಾಳೆ ಇಡೀ ದಿನ ನಮ್ಮ ಉಮಂಗ ಉತ್ಸಾಹ ಯಾರದ್ದೇ ಮಾತುಗಳಿಗೆ, ವ್ಯವಹಾರಗಳಿಗೆ ಕಡಿಮೆ ಆಗದಂತೆ ನೋಡಿಕೊಳ್ಳೋಣ. ಬೆಳಗ್ಗೆ ಅಮೃತ ವೇಳೆಯಲ್ಲಿ ಯಾವ ಉಮಂಗ ಉತ್ಸಾಹ ಇರುತ್ತೆ, ಅದೇ ರೀತಿಯ ಉಮಂಗ ಉತ್ಸಾಹ ಇಡೀ ದಿನ ಇಟ್ಕೊಳ್ಳೋದು ನಮ್ಮ ಅಭ್ಯಾಸವಾಗಿರುತ್ತೆ. ಇದರ ಜೊತೆಗೆ ನಾವು ಸ್ವಮಾನವನ್ನು ಇಪ್ಪತ್ತೊಂದು ಬಾರಿ ಅನುಭವ ಮಾಡಿಕೊಳ್ಳುತ್ತಾ ಬರೆಯೋಣ. ನಾನು ಸಂಪೂರ್ಣ ಅವ್ಯಕ್ತ ಫರಿಷ್ಠ ಆತ್ಮ ಆಗಿದ್ದೇನೆ. ಓಂ ಶಾಂತಿ.